ಕುಮಟಾ ಎಪಿಎಂಸಿಯಲ್ಲಿ ರೈತರಿಗಾಗುತ್ತಿರುವ ಅನಾನುಕೂಲತೆ ಮತ್ತು ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷರಾದ ಭಾಸ್ಕರ್ ಪಟ್ಕಾರ್ ಅವರು ಎಪಿಎಂಸಿ ಅಧಿಕಾರಿಗಳಿಗೆ ಆಗ್ರಹಿಸಿದರು.
ಕುಮಟಾ ತಾಲೂಕಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಎಪಿಎಂಸಿಯಲ್ಲಿ ಪ್ರತಿನಿತ್ಯ ಕೃಷಿ ಉತ್ಪನ್ನಗಳ ವ್ಯಾಪಾರ ವಹಿವಾಟು ನಡೆಯುತ್ತದೆ. ತಾಲೂಕಿನ ವಿವಿಧ ಹಳ್ಳಿಗಳಿಂದ ರೈತರು ಕೃಷಿ ಉತ್ಪನ್ನಗಳನ್ನು ತರುತ್ತಾರೆ. ಪ್ರತಿ ಬುಧವಾರ ವಾರದ ಸಂತೆ ನಡೆಯುತ್ತದೆ. ಜಿಲ್ಲೆ ಸೇರಿದಂತೆ ಅನ್ಯ ಜಿಲ್ಲೆಯ ವ್ಯಾಪಾರಸ್ಥರು ಮತ್ತು ರೈತರು ಬರುತ್ತಾರೆ. ಆದರೆ ಈ ಎಪಿಎಂಸಿ ಪ್ರಾಂಗಣದಲ್ಲಿ ರೈತರಿಗೆ, ವ್ಯಾಪಾರಸ್ಥರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯು ಸರಿಯಿಲ್ಲ. ಶೌಚಾಲಯ ಇಲ್ಲದೆ ಪರದಾಡುವಂತಾಗಿದೆ. ಮಹಿಳೆಯರ ಪಾಡು ಹೇಳಿಕೊಳ್ಳಲಾಗದ ಸ್ಥಿತಿ ಇದೆ. ಇನ್ನು ಕುಮಟಾದ ರೈತರ ಭವನದ ಬೀಗ ತೆರೆಯದೆ ತಿಂಗಳುಗಳೇ ಕಳೆದಂತಹ ಸ್ಥಿತಿ ಇದೆ. ಅಸ್ವಚ್ಛತೆಯ ಜೊತೆಗೆ ಹರಿದ ಬೆಡ್ಗಳು, ಕ್ರಿಮಿಕೀಟಗಳ ಗಲೀಜೆ ತುಂಬಿದೆ. ಈ ಅವ್ಯವಸ್ಥೆಯಲ್ಲಿ ರೈತರು, ಕೃಷಿಕರು ವಿಶ್ರಾಮ ಮಾಡುವ ಸಾಧ್ಯವಿಲ್ಲದ ಸುಸ್ಥಿತಿ ಇದೆ. ಶೌಚಾಲಯ ಬಳಸದ ಸ್ಥಿತಿ ಇದೆ. ಈ ಎಲ್ಲ ಅವ್ಯವಸ್ಥೆಯನ್ನು ಗಮನಿಸಿದ ಕನ್ನಡ ಸಂಘದ ಅಧ್ಯಕ್ಷರಾದ ಭಾಸ್ಕರ ಪಟ್ಗಾರ್ ಅವರು ಎಪಿಎಂಸಿ ಅಧಿಕಾರಿಯನ್ನ ಭೇಟಿ ಮಾಡಿ ರೈತರಿಗಾಗುವ ತೊಂದರೆ ಬಗ್ಗೆ ಕಿಡಿಕಾರಿದ್ದಾರೆ. ರೈತರ ಭವನವನ್ನ ಬೇರೆ ಕಂಪನಿಗೆ ನೀಡಿ ರೈತರ ಟೆಂಡರ್ ಅನ್ನು ಮೀಟಿಂಗ್ ಹಾಲ್ನಲ್ಲಿ ಮಾಡುತ್ತಿದ್ದಾರೆ. ರೈತರಿಗೆ ಯಾವುದೇ ರೀತಿಯ ಸೌಲಭ್ಯ ಒದಗಿಸಿಕೊಡುವಲ್ಲಿ ಎಪಿಎಂಸಿ ಆಡಳಿತ ವ್ಯವಸ್ಥೆಯ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಕೂಡಲೇ ಸರಿಪಡಿಸುವಂತೆ ಆಗ್ರಹಿಸಿದ ಭಾಸ್ಕರ್ ಪಟ್ಗಾರ್ ಅವರು ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಎಪಿಎಂಸಿ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ದೂರು ಸಲ್ಲಿಸುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸುವ ಭರವಸೆ ನೀಡಿದ್ದಾರೆ.
ಹ್ಮ್ ಹ್ಮ್
ನೀರು ಸಪ್ಲೈ ಇದೆ. ಬಟ್ ನಾವು ಅವ್ರಿಗೆ ಚಾವಿ ಕೊಟ್ಟು ಪ್ರತಿ ಬುಧವಾರ ಮತ್ತು ಡೈಲಿ ನೀವು ಇದು ಮಾಡಿ ಅಂತ ಹೇಳಿದ್ರೆ ಮೊದಲು ಬರ್ತಾ ಇದ್ದ ಆತ, ಬರ್ತಾ ಇದ್ದ ಇದು ಮಾಡಿ.
ಹಾ ಹಾ ಈಗ ಅದು ನಿಮ್ಮದಲ್ವಾ?
ಈಗ ನಮ್ಮದೇ ನಮ್ಮ ವೆಚ್ಚದಲ್ಲೇ ನಾವು ಮಾಡಿಕೊಟ್ಟಿದ್ದೇವೆ.
ಹಾ, ಯಾಕೆ ಮಾಡಲಿಲ್ಲ ಅದು? ಎಲ್ಲ ಗಬ್ಬೆದ್ದು ಬಿದ್ದಿದೆ ಅದು ಅಲ್ಲಿ ಟಾಯ್ಲೆಟ್ ರೂಮ್ ಎಲ್ಲ.
ಅವ್ರು ಅದೇ ಅದು ಪುರಸಭೆಯವರು ಮಾಡ್ತಾ ಇಲ್ಲ ಸರ್ ಅದು ಆ್ಯಕ್ಚುಲಿ.
ನಿಮಗೆ ನಾನು ಕೇಳೋದು, ಈಗ ನೀವು ಇಷ್ಟೊಂದು ಜನಕ್ಕೆ ಇಲ್ಲೆಲ್ಲ ಕೊಟ್ಟಿದ್ದೀರಲ್ಲ ವ್ಯಾಪಾರಕ್ಕೆ, ನೀವು ಹಣ ತಗೊಳ್ಳೋದಿಲ್ವ ಅವ್ರ ಹತ್ರ?
ಹ್ಞೂ ಹೌದು ಹೌದು ಹೌದು. ಇಲ್ಲ, ಈ ನಮ್ಮದು ಇವ್ರು ಕಮಿಷನ್ ಏಜೆಂಟ್ಸ್ ಕಮಿಷನ್ ಇಲ್ಲ, ಅವ್ರು ನಾವು ತಗೊಳ್ಳೋದಿಲ್ಲ.
ಅಲ್ಲಲ್ಲ, ಈಗ ಇಲ್ಲೇ ವ್ಯಾಪಾರಕ್ಕೆ ಬರ್ತಾರಲ್ಲ ಅವ್ರು ಪ್ರತಿ ವಾರ.
ನಮ್ದೇನು ಸಂತೆಕಟ್ಟೆ ಇದೆ ಅಲ್ಲಿ, ಸಂತೆ ಆ ಸಂತೆಕಟ್ಟೆ ಆ ಸಂತೆಕಟ್ಟೆ
ಹಾ, ಸಂತೆ ಕಟ್ಟೆದ್ದು ನಾ ಹೇಳೋದು, ಸಂತೆ ಕಟ್ಟೆಯಿಂದ ಹಣ ತಗೊಳ್ತೀರಿ ಅಲ್ವಾ? ಆದ್ರಿಂದ ನೀವು ಒಂದು ಅಲ್ಲಿ ಶೌಚಾಲಯವನ್ನು ಕರೆಕ್ಟಾಗಿ ಚಂದ ರೀತಿಯಿಂದ ಇಡ್ಲಿಕ್ಕೆ ಅದು ವಿನಿಯೋಗ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಗಬ್ಬೆದ್ದು ಬಿದ್ದಿದೆ ಆ ಶೌಚಾಲಯ.
ಇಲ್ಲ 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 ಮಾಡಿ ಇಲ್ಲ ಇಲ್ಲ ಅದು ಅಲ್ಲ, ಅದು ಆಯ್ತು ಅದು ಆಯ್ತು ಅದೊಂದು ಅದು ಆಗಲಿ ಬಿಡಿ, ಅದು ಆಯ್ತು ಹೋಯ್ತು.
ಹಾ ಹಾ ಒಂದು
ಇನ್ನೊಂದು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ ಈಗ ಈ
ಈ ನಿರ್ಮಾಣ ಮಾಡೋದಲ್ಲ, ಈ ಕೂಡಲೇ ಅಲ್ಲಿ ಶೌಚಾಲಯ ಸುಸಜ್ಜಿತವಾದ ಶೌಚಾಲಯ ಇರಬೇಕು.
ಆಗ್ತದೆ ಆಗ್ತದೆ.
ಅಲ್ಲಿ ವ್ಯಾಪಾರಸ್ಥರು ಅವರು ಇವರು ಬಂದು ಅಲ್ಲಿ ಇಲ್ಲಿ ಎಲ್ಲ ವಿಸರ್ಜನೆ ಮಾಡೋದೆಲ್ಲ ಆಗಬಾರ್ದು.
ಹೌದು ಹೌದು, ಸರಿ ಸರ್.
ನೀವು ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ವ್ಯವಸ್ಥೆ ಇದೆ, ಒಂದು ಶೌಚಾಲಯ ಇಲ್ಲ ಅಂತ ನಾಚಿಕೆಗೇಡು.
ಅಲ್ಲಿ ಇಲ್ಲ,
ಆಮೇಲೆ ಇನ್ನೊಂದು, ಈ ಎ ಪಿ ಎಂ ಸಿಲಿ ರೈತ ಭವನ ಇದೆ, ಅದು ಯಾಕೆ ಲಾಕ್ ಹಾಕೊಂಡಿದೆ?
ಇಲ್ಲ ಇಲ್ಲ ಸ್ಟಾರ್ಟ್ ಇದೆ ಅಲ್ರಿ ಮೇಲೆ, ಇಲ್ಲಿ ಇಲ್ಲಿ ಮೇಲ್ಗಡೆ ಇದೆ, ಓಪನ್ ಇದೆ.
ಎಲ್ಲಿ ಸ್ಟಾರ್ಟ್ ಇದೆ? ಓಪನ್ ಇದೆಯಾ? ಅಲ್ಲಿರೋದು ಯಾಕೆ ಲಾಕ್ ಇದೆ?
ಅಲ್ಲ, ಅಲ್ಲಿ ಗೆಸ್ಟ್ ಹೌಸ್ ಅಂತ ಇದೆ ಮೇಲ್ಗಡೆ ಇದೆ ಗೆಸ್ಟ್ ಹೌಸ್ ಇದೆ.
ಹಾ, ಅದು ಯಾಕೆ ಲಾಕ್ ಇದೆ?
ಯಾರಾದರೂ ಬಂದರೆ, ಆಫೀಸರ್ಸ್ ಬಂದರೆ, ಅಧಿಕಾರಿಗಳು ಬಂದರೆ ಕೊಡಲಿಕ್ಕೆ ಇದು ಮಾಡಲಿಕ್ಕೆ ಮಾಡಿ ವ್ಯವಸ್ಥೆ ಮಾಡಿ.
ಹಾ, ಅದು ಇಲ್ಲಿ ರೈತರು ಬಂದ್ರೆಲ್ಲ ಉಳಿಲಿಕ್ಕೆ ಎಲ್ಲಿದೆ?
ಇಲ್ಲಿ ಮೇಲ್ಗಡೆ ಇದೆ, ಇದೆ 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 ಸುಸಜ್ಜಿತ, ಇಲ್ಲ ಇದೆ ಇದೆ ಸುಸಜ್ಜಿತವಾಗಿದೆ.
ಸುಸಜ್ಜಿತವಾಗಿದೆಯಾ ಅದು? ನಾನು ಚೆಕ್ ಮಾಡ್ತೇನೆ. ಆಮೇಲೆ ನಿಮ್ಮಿಲ್ಲಿ ಟೆಂಡರ್ ಭವನ ಅಂತ ಇದೆ ನಿಮ್ಮ ಇದರಿಂದ, ಅದನ್ನ ಯಾರು ಕೊಟ್ಟಿದ್ರಿ ನೀವು?
ಹಾ ಹೌದು ಹೌದು. ಇಲ್ಲ ಇಲ್ಲ ಕೊಡ್ಲಿಲ್ಲ. ಅದು ನಮ್ದು ಟೆಂಡರ್ ಅಲ್ಲೇ ಆಗ್ತಿತ್ತು ಪ್ರತಿಯೊಂದು ಅಲ್ಲೇ ಟೆಂಡರ್ ಅಲ್ಲೇ ಟೆಂಡರ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹೌದು, ನೀವು ಅಲ್ಲಿ ಅಲ್ಲಿ ಟೆಂಡರ್ ಆಗ್ಬೇಕು. ಹೌದು.
ಈಗ ಏನಾಗಿದೆ, ಕೆಂಪುದವ್ರಿಗೆ ಒಂದು ಸ್ವಲ್ಪ ಅವ್ರು ಇಟ್ಕೊಳ್ಳಿಕ್ಕೆ ಸ್ಥಳ ಅವಕಾಶ ಕಲ್ಪಿಸ್ಕೊಡ್ಬೇಕಾಗಿತ್ತಲ್ಲ, ಗೋದಾಮುಗಳು ಸ್ವಲ್ಪ ಶಾರ್ಟೇಜ್ ಇದೆ ನಮ್ಮ ನಮ್ಮ ಯಾರ್ಡಲ್ಲಿ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಅದಕ್ಕೆ ಸ್ವಲ್ಪ ದಿನಗಳ ಮಟ್ಟಿಗೆ ನಾವು ಉಪಯೋಗಿಸುತ್ತೇವೆ, ಸ್ವಲ್ಪ ದಿನಗಳ ಮಟ್ಟಿಗೆ ಕೊಡಿ ಅಂತ ಕೇಳಿದ್ದಾರೆ.
ಹಾ ಸ್ವಲ್ಪ ದಿನ ಮಟ್ಟಿಗೆ ನೀವೀಗ ಕ್ಯಾಂಪದವ್ರಿಂದ ಏನಾದ್ರು ಬಾಡಿಗೆಯನ್ನು ಪಡೀತಾ ಇದ್ರ?
ಹಾ ಇಲ್ಲ, ಅದು ಏನಿದೆ ನಮ್ದು ಅವ್ರದ್ದು ಏನಾಗಿದೆ, ಒಂದು ಒಂದು ಸ್ವಲ್ಪ ದಿವಸಗಳ ಮಟ್ಟಿಗೆ ಒಂದು ಮೂರ್ನಾಲ್ಕು ತಿಂಗಳು ಅವಕಾಶ ಕೊಡಿ ಅಂತ ಕೇಳಿದ್ದಾರೆ.
ಹ್ಮ್ ಹ್ಮ್ ಇದು ಬೇರೆ ವ್ಯಾಪಾರಸ್ಥರಿಗೂ ಕೊಡ್ಬೋದಿತ್ತಲ್ಲ?
ಅದೊಂದು ಈಗ ಸೀಸನ್ ಇದೆಯಲ್ಲ, ಸೀಸನ್ ಆದ ತಕ್ಷಣ ನಾವು ಮತ್ತೆ ಇಲ್ಲ ಇಲ್ಲ ಬೇರೆ ನಾವು ಟೆಂಡರ್ ಅಲ್ಲೇ ಮಾಡ್ತಿದ್ದೀವಿ. ಈಗ ಸೀಸನ್ ಇಲ್ಲ ಅಂತಂದ ಬಳಿಕ ನಮ್ಮ ಮೀಟಿಂಗ್ ಹಾಲಲ್ಲೇ ನಾವು ಈಗ ಟೆಂಡರ್ ಮಾಡ್ತಾ ಇದ್ದೇವೆ.
ಮಾಡ್ತಿದ್ರಿ. ಹಾ, ಅದನ್ನೇ ಹೇಳಿದ್ದು, ಅಲ್ಲಿ ಟೆಂಡರ್ ಭವನದಲ್ಲಿ ಮಾಡಬೇಕು ನೀವು.
ಹೌದು
ಅವರನ್ನ ಸರ್ಕಾರದಿಂದ ಅವ್ರಿಗೆ ಏನ್ ಮಾಡಿದ್ದಾರೆ ಹೇಳಿ, ಎಷ್ಟು ಪರ್ಸೆಂಟೇಜ್ಗೆ ಕಲೆಕ್ಟ್ ಮಾಡ್ತಾರೆ ಹೇಳಿ? ಆ ಅವ್ರಿಗೆ ಕಡಿಮೆಗೆ ನಲವತ್ತೆಂಟು ಪರ್ಸೆಂಟ್ ಅವ್ರಿಗೆ ಅವಕಾಶ ಇದೆ.
ಹೌದು, ಕಡಿಮೆ ಕಡಿಮೆ ಮಾಡಿದ್ದಾರೆ. ಹ್ಮ್ ಕಡಿಮೆ ಮಾಡಿದ್ದಾರೆ. ಹೌದು
ನೀವು ಅವರಿಗೆ ಅದನ್ನ ಅಲ್ಲಿ ಅವ್ರಿಗೆ ಲಾಭ ಇದೆ, ಇಲ್ಲಿ ಒಂದು ಟೆಂಡರ್ ಭವನವನ್ನು ನೀವು ಫ್ರೀಯಾಗಿ ಕೊಟ್ಟಿದ್ದೀರಿ ಅವರಿಗೆ.
ಹೌದು. ಇಲ್ಲ, ನಾನು ಕೆಂಪು ಮ್ಯಾನೇಜರ್ ಕರೆಸಿ ಹೇಳಿದ್ದೀನಿ, ಹೇಳಿದ್ದೀನಿ ಅವರು ಇದು ಶೌಚಾಲಯ ನೀರು ತಾವು ಹೇಳಿದ್ರಲ್ಲ, ಪುರುಷರಿಗೆ ಮಹಿಳೆಯರಿಗೆ ಎರಡು ಸುಸಜ್ಜಿತವಾದ ಅದನ್ನು ಎಲ್ಲಿ ಟೆಂಡರ್ ಆನ್ಲೈನ್ ಇರೋದ್ರಿಂದ ಪ್ರೊಸೆಸ್ ನಡೀತಾ ಇದೆ.
ಹ್ಮ್ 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 ಹೌದು ಹೌದು.
ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ.
ಅಲ್ಲ, ನಾವ್ ಹೇಳೋದು ನೋಡಿ, ಇಷ್ಟೊಂದು ವ್ಯವಸ್ಥಿತವಾದ ನಿಮ್ಮ ಇದರಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಇದೆ.
ಹೌದು
ಆದ್ರೊಂದು ಬೇಸಿಕ್ ಇವತ್ತು ಕಸ್ಟಮರ್ ಬಂದಂತ ಹಳ್ಳಿಯಿಂದ ಬಂದಂತ ಸಂತೆ ಮಾರ್ಕ ಮಾರ್ಕೆಟ್ ಬಂದಂತ ಗ್ರಾಹಕರಿಗೆ ಹಾಗೂ ವ್ಯಾಪಾರಕ್ಕೆ ಬಂದಂತ ಇವರು ಇವತ್ತೊಂದು ಶೌಚಾಲಯ ಹಾಗೂ ಕುಡಿಯುವ ನೀರಿಂದ ಒದ್ದಾಡ್ತಿದ್ರೆ ಇದು ಇದು ಈ ವ್ಯವಸ್ಥೆ ಸರಿ ಮಾಡ್ಬೇಕಲ್ವಾ ನೀವು?
ಇಲ್ಲ, ಹೌದೌದು. ಇಲ್ಲ ಇಲ್ಲ, ಅದು ನಾವು ಫಸ್ಟ್ ಬಂದ ತಕ್ಷಣನೇ ಅದು ಇದು ಹಾಳು ಹೋಗಿತ್ತು ಎಲ್ಲವ, ತಾವು ಗಮನಿಸಿರ್ಬೋದು, ಹಾಳು ಹೋಗಿತ್ತು.
ಆ ಹ್ಮ್ ಹ್ಮ್ ಹ್ಮ್
ನಾನು ಬಂದ ತಕ್ಷಣ ಅದು ಮಷಿನ್ ಎಲ್ಲ ತೆಗೆದುಬಿಟ್ಟು ಹೋಗಿ ಎಲ್ಲ ರಿಪೇರಿ ಮಾಡಿಸಿ ಬರ್ತಾ ಇದೆ.
ಹ್ಮ್
ಈಗ ಶುದ್ಧ ಕುಡಿ ಕುಡಿಯುವ ನೀರಿನ ಘಟಕ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನಂದ್ರೆ ಕೆಲವೊಂದು ಒಕ್ಕರೆಗಳಲ್ಲಿ ತಮ್ಮ ತಮ್ಮ ಅವರವರಿಗೇ ಶೌಚಾಲಯ ಅವ್ರಿಗೆ ಇದೆ, ರೈತ ಬಂದವರಿಗೆ ಹೋಗ್ಲಿಕ್ಕೆ ನೀರಿನ ವ್ಯವಸ್ಥೆ ಅಲ್ಲಿದೆ.
ಇದೆ. ಯಾವ
ಬಟ್ ಜನರಲಿ ತಾವು ಹೇಳಿದ ಹಾಗೆ ಪುರುಷರಿಗೆ ಅಲ್ಲ, ಪುರುಷರಿಗೆ ಮಹಿಳೆಯರಿಗೆ ಮೊದಲು ಲಾಸ್ಟ್ ಟೈಮ್ ಎಂಟು ಮಾಡಿದ್ರಿ ಅವರು.
ಹೌದು, ಯಾರಿಗೂ ಇಲ್ಲ. ಹ್ಮ್ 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 ಹ್ಮ್
ಯಾವಾಗ ಒಂದು ಫೈವ್ ಇಯರ್ಸ್ ಬ್ಯಾಕ್ ಎಂಟು ಶೌಚಾಲಯಗಳು ನಿರ್ಮಿಸಿದ್ರು, ಅದಕ್ಕೆ ನೀರಿನ ವ್ಯವಸ್ಥೆ ಟ್ಯಾಪ್ ಕೊಡಿಸಿದ್ರು.
ಹ್ಮ್ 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 ನೋಡಿದ್ದೀನಿ, ನಾ ಎಲ್ಲ ನೋಡಿದ್ದೇನೆ.
ಅಲ್ಲಿ ಇಲ್ಲೇನಾಗಿದೆ, ನಮ್ದು ಮಾರುಕಟ್ಟೆ ಪ್ರಾಂಗಣ ಅಂದ್ರೆ ನೀವು ಉಳಿದೆಲ್ಲ ಎ ಪಿ ಎಂ ಸಿ ಕಡೆ ನೋಡಿರ್ಬೋದು, ಗೊತ್ತಾಗ ಒಂದು ಸುತ್ತೆಲ್ಲ ಕಾಂಪೌಂಡ್ ಇಲ್ಲ ಇಲ್ಲಿ.
ಹೌದು.
ಇದೇನ್ ಮಾಡ್ಬಿಟ್ಟಿದ್ದಾರೆ, ನಡುಬರ್ಕ ಸಾರ್ವಜನಿಕ ರಸ್ತೆ ಅಂತ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಏನಾಗ್ಬಿಟ್ಟಿದೆ, ಯಾರಾದ್ರೂ ಬಂದು ಟ್ಯಾಪ್ ಮುರಿದ, ಯಾರಾದ್ರೂ ಜನರಲ್ಲಿ ಜನರಲ್ಲಿ ಅಲ್ಲಿ ಹೋಗಿ ಅದು ಹಾಳಾಗಿದೆ.
ಇರ್ಲಿ, ಅದೆಲ್ಲ ನೀವು ಅದಕ್ಕೆಲ್ಲ ಏನು ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಕುಮಟಾದಲ್ಲಿ ಇರುವಾಗ ಅದಕ್ಕೆಲ್ಲ ನೀವು ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳೋದೇನು ದೊಡ್ಡದಲ್ಲ.
ಹಾ
ಇವತ್ತು ನೋಡಲ್ಲ, ಟೆಂಡರ್ ಬಂದಂತ ಅಲ್ಲಿಗೆ ಏನು ಅಡಿಕೆ ಅಂತಂದಂತ ರೈತರಿಗೂ ಅವ್ರಿಗೊಂದು ಸ್ವಚ್ಛ ಶೌಚಾಲಯಕ್ಕೆ ಜಾಗ ಇಲ್ಲ ಹೇಳಿ ಕಂಪ್ಲೇಂಟ್ ಇದೆ.
ಅದು ಹೌದು, ಅದು ನಮ್ಮ ನಮ್ಮ ಗಮನಕ್ಕೂ ಇದೆ ಅದು.
ಹಾ, ಬೆಳಗಿನ ಸಂಜೆ ತನಕ ಹಳ್ಳಿಯಿಂದ ರೈತರು ಬರ್ತಾರೆ ಇಲ್ಲಿ, ಅವ್ರಿಗೊಂದು ಶೌಚಾಲಯಕ್ಕಿಲ್ದೆ ಅವ್ರು ಇಡೀ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡುವಂತ ಪರಿಸ್ಥಿತಿ ತಂದಿಡಬಾರ್ದು.
ತಾವು ಹೇಳ ಹೌದು, ಬರ್ತಾರೆ ಬರ್ತಾರೆ ಬರ್ತಾರೆ.
ಈ ಕೂಡಲೇ ಸುಸಜ್ಜಿತವಾದ ಶೌಚಾಲಯ, ಕುಡಿಯುವ ನೀರು ಮತ್ತೆ ರೈತ ರೈತ ಭವನ ಸ್ವಚ್ಛತೆಯಿಂದ ಇರ್ಬೇಕು.
ಇಲ್ಲ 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 ನಾವು ಇಲ್ಲ ಇಲ್ಲ ಈ ಕೂಡಲೇ ಆಗ್ತದೆ. ಇಲ್ಲ ಇಲ್ಲ ಶೌಚಾಲಯ ಆಗ್ತದೆ ಆಗ್ತದೆ ನಿರ್ಮಾಣ ಕುಡಿಯುವ ನೀರಿಂದಂತ ಈಗ ಆಗಿದೆ. ರೈತ ಭವನ, ರೈತ ರೈತ ಭವನ ಕ್ಲೀನ್, ಸ್ವಚ್ಛತೆ, ಬೆಡ್ ಇದೆ, ಪಾಟ್ ಇದೆ, ಎಲ್ಲ ಸುಸಜ್ಜಿತವಾಗಿದೆ.
ಹ್ಮ್
ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ.
ಹ್ಮ್ ಹ್ಮ್
ಇನ್ನು ಮುಂದೆ ಹಲವಾರು ದಿನಗಳಲ್ಲಿ ಟೆಂಡರ್ ಆಗ್ತಾ ಇದೆ.
ಹ್ಮ್
ಟೆಂಡರ್ ಆದ ತಕ್ಷಣನೇ ನಿಮ್ ತಾವು ಹೇಳೋದಾಗೆ ಪುರುಷರಿಗೆ ಸಪ್ರೇಟ್, ಮಹಿಳೆಯರ ಸಪ್ರೇಟ್, ಸುಸಜ್ಜಿತ ಎಲ್ಲ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ.
ಮಹಿಳೆಯರಿಗೆ ಪುರುಷರಿಗೆ
ಆಮೇಲೆ ನೀರಿಂದ ಎಲ್ಲ ಲೈಟ್ ವ್ಯವಸ್ಥೆ ಇದ್ದಿದ್ದಿಲ್ಲ, ಲೈಟ್ ವ್ಯವಸ್ಥೆ.
ಆಗ್ಬೇಕು. ಎಷ್ಟು ತಿಂಗಳಲ್ಲಿ ಆಗ್ತದೆ ಈ ಶೌಚಾಲಯ ಪುರುಷರಿಗೆ ಮಹಿಳೆಯರಿಗೆಲ್ಲ? ಎಷ್ಟು ದಿನದಲ್ಲಿ ನೀವು ಕರೆಕ್ಟ್ ಆಗಿ ಮಾಡ್ತೀರಿ?
ಅಲ್ಲ, ಈ ತಿಂಗಳು ಇಲ್ಲ, ಈ ತಿಂಗಳು ಟೆಂಡರ್ ಕರೆದೇವು ನಾವು. ಈ ತಿಂಗಳು ಕರೆದೇವಿ, ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಇಷ್ಟು ವರ್ಷದಿಂದ ಆಗ್ಲಿಲ್ಲ, ಈಗ ಇನ್ನು ಎಷ್ಟು ವರ್ಷಕ್ಕೆ ಆಗತ್ತೆ?
ಈಗ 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 ಅಲ್ಲ, ಈಗ ಆಗ್ಬೋದು. ಈಗ ಈಗ ಈ ತಿಂಗಳು ಟೆಂಡರ್ ಕರೆದೇವು ನಾವು.
ಇನ್ನೊಂದು ಮೂರು ತಿಂಗಳಲ್ಲಿ ಆಗತ್ತಾ?
ಮೂರು ತಿಂಗಳಲ್ಲಿ ಆಗ್ತದೆ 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 ಆಗ್ತದೆ
ಆ ಕುಮಟಾದಲ್ಲಿ ಸು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸುಸಜ್ಜಿತವಾದ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಮಹಿಳೆಯರಿಗೆಲ್ಲ ಇರತ್ತೆ.
ಆಗ್ತದೆ ಆಗ್ತದೆ. ಹೌದು, ಈ ಕುಡಿಯೋ ನೀರಿನ ವ್ಯವಸ್ಥೆ ಕುಡಿಯೋ ನೀರಿನ ವ್ಯವಸ್ಥೆ ಅಂತ ಇದೆ ಈಗ ಸದ್ಯ.
ಹ್ಮ್ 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 ಮತ್ತದು ಟೆಂಡರ್ ಭವನವನ್ನ ನೀವು ಉಪಯೋಗಿಸ್ಕೊಳ್ಳಿ.
ಸದ್ಯ ಕುಡಿಯೋ ನೀರಿನ ಫಿಲ್ಟರ್ ಇದೆ. ಅದಾಗ್ತಾ ಇದೆ, ಆಗ್ತದೆ. ನಾವೇ ಉಪಯೋಗಿಸ್ತೇವೆ.
ಯಾರೋ ಮತ್ತೆ ಕ್ಯಾಂಪ್ ಹೋಗೆಲ್ಲ ಅವ್ರಿಗೆ ಸರ್ಕಾರದಿಂದ ಕಡಿಮೆ ಇದರಲ್ಲಿ ಖರೀದಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸಂಸ್ಥೆ ಅದು.
ಇಲ್ಲ ಇಲ್ಲ, ಆಗ್ ಹ್ಮ್ ಹೌದು.
ನೀವು ಅವ್ರಿಗೆ ಮತ್ತೆ ಅವ್ರಿಗೆ ಫ್ರೀಯಾಗಿ ಟೆಂಡರ್ ಅನ್ನ ಅಲ್ಲಿ ಹಾಕ್ಲಿಕ್ಕೆ ಅಲ್ಲಿ ಕೊಡಬಾರ್ದು.
ಇಲ್ಲ, ಒಂದ್ ಸ್ವಲ್ಪ ದಿವಸ. ಇಲ್ಲ ಇಲ್ಲ, ಫ್ರೀ ಅಂತಲ್ಲ. ಅಂದ್ರೆ ನಾವು ಅವರು ಒಂದು ರಿಕ್ವೆಸ್ಟ್.
Canara Plus News, Kumta.